4 and 6 cinema shooting start ಆಗಿರೋದು ನಂದು ಹರಿಕತೆ ಎಲ್ಲ ಗಿರಿಕತೆ ಮತ್ತು ತ್ರಿಬಲ್ ರೈಡಿಂಗ್ಗಿಂತ ರಿಲೀಸ್ ಆಗೋಕ್ಕಿಂತ ಮುಂಚೆನೇ. ರಿಲೀಸ್ ಆಗೋಕ್ಕೆ ಇಷ್ಟು ಟೈಮ್ ತಗೋತಾ ಇದೆ. ಏಪ್ರಿಲಲ್ಲಿ ರಿಲೀಸ್ ಮಾಡ್ತೀವಿ, ಸ್ವಲ್ಪ ಕಾರಣಾಂತರಗಳಿಂದ. 4 and 6 ಅನ್ನೋ ಒಂದು ಮೂವಿ, ನಾನು ಪ್ರೀವಿಯಸ್ ಮೂವೀಸ್ ನೋಡಿದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರ್ತವೆ. ಆದರೆ 4 and 6ಅಲ್ಲಿ ನಂಗೊಂದು ಬ್ಯೂಟಿಫುಲ್ ಪಾತ್ರ ಬರ್ದಿದ್ದಾರೆ. ಆ್ಯಂಡ್ I think ಎಲ್ಲ ಸಿನಿಮಾಗಳಲ್ಲಿ ನಗ್ತಾ ಎಂಟರ್ಟೈನ್ಮೆಂಟ್ ಕೊಟ್ಟರೆ, ಇಲ್ಲಿ ಲಿಟಲ್ ಮೋರ್ ಸಟಲ್, ಜಾಸ್ತಿ ಮಾತಾಡಲ್ಲ. ನನಗೆ ನಟನೆಗೆ ತುಂಬ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಆ್ಯಕ್ಟಿಂಗಲ್ಲೇ ಎಲ್ಲ ಇಮೋಷನ್ಸ್ ತೋರಿಸ್ಬೇಕಾಗುತ್ತೆ ಈ ಸಿನಿಮಾಲಿ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟ್ ಇದೆ. 4 and 6ಅಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಪ್ರತಿ ಕ್ಷಣ ಏನಾದರೂ ಒಂದು ಕೀ ಕೊಡ್ತಾ ಇರ್ತಾರೆ, ಒಂದು ಹಿಂಟ್ ಕೊಡ್ತಾ ಇರ್ತಾರೆ. ಆ ಹಿಂಟಿಗೆ ಇನ್ನೊಂದು ಯಾವಾಗಾದರೂ ಇನ್ನೊಂದು ಸಲ ಕನೆಕ್ಟ್ ಆಗುತ್ತೆ. ಸೊ ಎಲ್ಲೂ ಮಿಸ್ ಮಾಡಲೇಬಾರ್ದು, ಇಲ್ಲಾಂದರೆ ಕತೆ ಮಿಸ್ ಆಗೋಗುತ್ತೆ ಅಂತ ಒಂದು ಸಿನಿಮಾ ಇದು. ಆ್ಯಂಡ್ ಎಲ್ಲ ಹೊಸ ಪ್ರತಿಭೆಗಳು, ನಾವು ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅಷ್ಟೇ. ನಮ್ಮ ಸಿನಿಮಾ ಇನ್ನು ಏಪ್ರಿಲಲ್ಲಿ ರಿಲೀಸ್ ಆಗುತ್ತೆ ಅನಿಸುತ್ತೆ, ಮಾರ್ಚ್ ಎಂಡ್ ಇಲ್ಲ ಏಪ್ರಿಲಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ಫೋರೆನ್ಸಿಕ್ ಲ್ಯಾಬ್ಗ ಅಂದರೆ ಸೆಟ್ಟಲ್ಲೇ ಲ್ಯಾಬ್ ಮಾಡಾಕಿದ್ದಾರೆ ಸರ್, ಆ್ಯಕ್ಚುಲ್ ಲ್ಯಾಬಿಗೆ ಹೋಗಿದ್ದಿಲ್ಲ. ಹಾಂ, ರಿಯಲ್ ಸ್ಪಾಟಿಗೆ ಹೋಗಿ ಬಂದಿಲ್ಲ. ಆದರೆ ಸೆಟ್ಟಲ್ಲೇ ಎಲ್ಲ ಮನುಷ್ಯರೊಳಗೆ ಏನೆಲ್ಲ ಇರುತ್ತೋ ಅದೇ ತಂದು ಹಾಕಿದ್ರು ಸೆಟ್ಟಲ್ಲಿ. ಇಲ್ಲ, ಅಂದರೆ ಕಾಣಲ್ಲ ಅಂದರೆ ಸಿನಿಮಾಲ್ಲಿ ಗೊತ್ತಾಗುತ್ತೆ ಸರ್. ಸಿನಿಮಾಲ್ಲಿ ಸ್ವಲ್ಪ ಹಂಗೆ ಕಾಣಿಸ್ತೀನಿ, ಎಲ್ಲ ಲುಕ್ಸ್ ಚೇಂಜ್ ಮಾಡ್ಕೊಂಡಿದ್ದೀನಿ.